ಆಗಸ ಭುವಿಗೆ ನೀಡಿದ ಕೊಡುಗೆಯೇನೋ ಎನಿಸುವಷ್ಟು ಭವ್ಯತೆ ಮೈಗೂಡಿದ ಕಟ್ಟಡ ಮೈಸೂರಿನ ಮಾನಸ ಗಂಗೋತ್ರಿಯ ಜಯಲಕ್ಷ್ಮೀ ವಿಲಾಸ. ಯಾವ ದಿಕ್ಕಿನಿಂದ ದಿಟ್ಟಿಸಿದರೂ ಅದ್ಭುತವೆನಿಸುವ ಜಯಲಕ್ಷ್ಮೀ ವಿಲಾಸ ಮೈಸೂರು ಅರಸರ ನಿರ್ಮಾಣ. ಕಾಲಕಾಲಕ್ಕೆ ಕಟ್ಟಡದ ಕಲಾಭವ್ಯತೆಗೆ ಧಕ್ಕೆ ಬರದಂತೆ ರಕ್ಷಿಸುವ ಪ್ರಯತ್ನ ನಿರಂತರ ಸಾಗಿ ಬಂದಿದೆ. ಜಯಲಕ್ಷ್ಮೀ ವಿಲಾಸ ವಾಸ್ತುಶೈಲಿ ಜಾತ್ಯತೀತತೆಯ ಸಂಕೇತ. ಇಸ್ಲಾಮಿಕ್ ವಾಸ್ತುಶೈಲಿ, ಹಿಂದೂ ವಾಸ್ತುಶೈಲಿ ಮತ್ತು ಗ್ರೇಕೋ ರೋಮನ್ ಶೈಲಿಯ ಸಂಗಮ ಜಯಲಕ್ಷ್ಮೀ ವಿಲಾಸ. ಕಂಬಗಳ ಮೇಲೆ ಸೂಕ್ಷ್ಮ ಹಾಗೂ ನವಿರಾದ ಕಾಷ್ಠ ಶಿಲ್ಪಾಲಂಕರಣ, ಉತ್ತರಕ್ಕೆ ಗೃಹಲಕ್ಷ್ಮೀ ಶಿಲ್ಪ, ದಕ್ಷಿಣದಲ್ಲಿ ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ, ಪೂರ್ವದಲ್ಲಿ ಉದಯಿಸುತ್ತಿರುವ ಸೂರ್ಯರಶ್ಮಿಯ ಜೊತೆಗೆ ಗ್ರೇಕೋ ರೋಮನ್ ಶೈಲಿಯ ಪೆಡಿಮೆಂಟುಗಳು, ಗೇಬಲ್ಲುಗಳು, ಯುರೋಪಿಯನ್ ವಾಸ್ತುಶೈಲಿಯ ವರ್ಣರಂಜಿತ ಗಾಜಿನ ಗವಾಕ್ಷಿಗಳು, ಕಾರ್ನಿಸ್ಗಳು, ದಕ್ಷಿಣಕ್ಕೆ ದ್ವಾರ ದಿಕ್ಕೆಲೆಗಳ ಗುಮ್ಮಟ ಜಯಲಕ್ಷ್ಮಿ ವಿಲಾಸಕ್ಕೆ ರಾಷ್ಟ್ರೀಯ ಸ್ಮಾರಕದ ಅರ್ಹತೆ ತಂದುಕೊಟ್ಟ ಮುಖ್ಯಾಂಶಗಳು. ಬಂಗಲೆಯ ಸೂರು, ನೆಲಕ್ಕೆ ವಿವಿಧ ವರ್ಗ ಹಾಗೂ ಅಲಂಕಾರಿಕ ವಿದೇಶಿ ಚದರಬಿಲ್ಲೆ, ಅಲ್ಲದೆ ಒಂದು ಶತಮಾನದ ವಯಸ್ಸಾಗಿರುವ ಇಂದಿಗೂ ಚಾಲಿತ ಸ್ಥಿತಿಯಲ್ಲಿರುವ ವಿದ್ಯುತ್ ಚಾಲಿತ ಲಿಫ್ಟ್ ನೆಲಮನೆಯಿಂದ ಅಂತಸ್ತಿನ ಕಟ್ಟಡದ ಛಾವಣಿಗೆ ಕರೆದೊಯ್ಯುತ್ತದೆ.
ಜಯಲಕ್ಷ್ಮಿ ವಿಲಾಸ್ ಕಟ್ಟಡ ಇವತ್ತು ಶ್ರೀಮತಿ ಸುಧಾಮೂರ್ತಿಯವರ ವೈಯಕ್ತಿಕ ಬಹಳ ದೊಡ್ಡದಾದ ಒಂದು ದಾನದಿಂದ, ಉದಾರತನದಿಂದ ಜೀರ್ಣೋದ್ಧಾರಗೊಂಡಿದೆ. ಈ ಸಂಗ್ರಹಾಲಯದ ಒಳಗೆ ಜಾನಪದ ವಸ್ತು ಸಂಗ್ರಹಾಲಯ ಈಗ ನಮ್ಮಲ್ಲಿ ಇದೆ. ಇದರ ಬೆಳವಣಿಗೆಗೆ ಈಗಾಗಲೇ ತಜ್ಞರ ಸಮಿತಿಗಳನ್ನು ರಚಿಸಿದ್ದೇವೆ. ಹಂತ ಹಂತದಲ್ಲಿ ಈ ವಸ್ತು ಸಂಗ್ರಹವನ್ನು ಬೆಳಗಿಸಿ ನಾಡಿನ ವಿದ್ಯಾರ್ಥಿಗಳಿಗೆ, ಜನರಿಗೆ, ಸಂಶೋಧಕರಿಗೆ, ಹಾಗೆ ಬೋಧಕರಿಗೆ ಎಲ್ರಿಗೂ ಇದರಿಂದ ಉಪಯೋಗ ಆಗಬೇಕ ಅಂತ ಹೇಳಿ ನಮ್ಮ ಆಸೆ.
ಸುಮಾರು 1.17 ಕೋಟಿ ರು ವೆಚ್ಚದಲ್ಲಿ ಪುನರ್ನಿರ್ಮಾಣ ಮಾಡಿ ಅದನ್ನು ಅದೇ ರೀತಿಯಾದಂಥ ಸಲಕರಣೆಗಳನ್ನು ಮಾಡಿ ಮುಂದೆ ಇದನ್ನು ತಮ್ಮ ಆಸೆಯಂತೆ ಮೈಸೂರು ವಿಶ್ವವಿದ್ಯಾನಿಲಯ ಹಾಗೂ ಸುಧಾಮೂರ್ತಿಯವರ ಬಯಕೆಯಂತೆ ಇದನ್ನು ಒಂದು ರಾಷ್ಟ್ರೀಯ ವಸ್ತು ಸಂಗ್ರಹಾಲಯವನ್ನಾಗಿ ಏರ್ಪಾಡು ಮಾಡಲು ಯೋಜನೆಯನ್ನು ವಿಶ್ವವಿದ್ಯಾನಿಲಯವು ಕೈಗೊಂಡಿದೆ.
ವಿವಿಧ ಪರಂಪರೆಯ ಕಲಾಭವ್ಯತೆಯ ಮಿಳಿತ ಜಯಲಕ್ಷ್ಮಿ ವಿಲಾಸವನ್ನು ಮೈಸೂರು ವಿಶ್ವವಿದ್ಯಾನಿಲಯ ಅಪೂರ್ವ ವಸ್ತು ಸಂಗ್ರಹಾಲಯವನ್ನಾಗಿ ಪರಿವರ್ತಿಸುವ ಪ್ರಯತ್ನ ಜಾರಿಯಲ್ಲಿದೆ. ಆ ಕನಸು ಬೇಗ ನನಸಾಗಲಿ ಎನ್ನುವುದೇ ಅವಲೋಕನದ ಆಶಯ.